ಎಲ್ಲಾ ಊರ್ ಬಿಟ್ಟು ಊರಿಗ್ ಬಂದ್ರ ಹೊಸ ಜನನ ಅದಾರ. ಹೆಂಗ ಏನ ಒಂದು ಗುರ್ತಾಗ್ವಲ್ತ್ ನನಗ. ಹೆಂಗ್ ಇರುದ ಅಂತಂದ್ ಇಲ್ಲೇ ಬಂದ್. ಇವ್ ನೋಡಿರ ಬರೀ ಮಕ್ಕೊಳದ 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 ಮಕ್ಕೊಳದ. ರಾಮ, ರಾಮ, ಏ ರಾಮ, ರಾಮ!
ಅಟ್ಟಾಗ ಹೋದೈತ್ಯಾಕ? ನನ್ನ ಕಿವಿ ಕೇಳ್ತಾವ.
ನಿನ್ನು ಕಿವಿ ಕೇಳ್ತಾವು?
ಹಾ.
ಅಯ್ಯೋ ಯಪ್ಪ, ಇಲ್ಲಪ್ಪ, ನಿನ್ನು ಕಿವಿ ಕೇಳ್ತಾವ, ನನ್ನೂ ಕಿವಿ ಕೇಳವಲ್ವ. ಎಷ್ಟೊತ್ತಾತ್ ನಾ ಒದ್ರಾಕತ್ತ, ಖಬರ್ ಐತಿಲ್ಲ ನಿನಗ್? ಮೈ ಮ್ಯಾಗ 10 ಗಂಟೆ ಆಗೈತಿ ಮಕ್ಕೊಂಡಿ. ಅಲ್ಲಿ ಹೋಗಿ ಬಾವ್ಯಾಗ ನೀರ್ ಸೇದಾಕ ಆಗ್ವಲ್ತ್ ನನಗ.
ನೀರ್ ತೊಗೊಂಬರ್ಲಿ?
ಹಾ ಹಾ, ನೀರ ಕುಡಿಯಾಕ, ಬಾಂಡೆ ತಿಕ್ಕಾಕ ನೀರ್ ತಗೊಂಡ್ ಬಾ.
ಹಾ, ಉಗ್ಯಾಣಿಗೆ ಯಾಕೆ ತೊಗೊಂಬರ್ತ ನಾ ಈಗ ಹೋಗಿ.
ಒಗ್ಯಾನ್ ಒಗ್ಯಾಕ?
ಹಾ.
ಕುಡಿಯಾಕ, ಬಾಂಡೆ ತಿಕ್ಕಾಕ ನೀರ ತಗೊಂಡ್ ಬಾ.
ಹಾ.
ಹಾ ಹ್ಮ್, ಹೋಗ. ಇಂತ ಕಿವುಡು ತಮ್ಮನ ಕಟ್ಕೊಂಡ ರಗಡ್ ಆಗೇತ್ ನನಗ. ಒದಿರ್ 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 ಒದಿರಿ ಧ್ವನಿನ ಹೋಗೇತ್ ನಂದ ಹಾಳಾಗಿ. ಇವಂಗ ಇವನ್ ಜೋಡಿ ಎಗುದು, ಆ ಮೂಗ್ ಬಸವನ್ ಜೋಡಿ ಎಗುದು ಒಂದ ಆಗೇತಿ ಪೂರಾ.
ಯಾವುದು? ಏ ಏ, ಹಂಗ್ಯಾಕ್ ಒದ್ರಾತ್ಯ? ಏ, ನನ್ನ ಕಿವಿ ಕೇಳಂಗಿಲ್ಲ? ನನ್ನ ಕಿವಿ ಮಾಡಿದೆ. ಏ ಏ. ಆ? ಬರಾಣಿಲ್ ಕರಸ್ ಕುಡಿಸ ನನ್ನ ಬೇಯತಿ. ಕಿವಿ ಕೇಳಂಗಿಲ್ಲ, ಇಟ್ ಜೋರ್ಲೆ ಬೇಯತಿ. ಇಟ್ ಜೋರ್ಲೆ ನಾನು ಬೇಯತೀನಿ. ನನಗ ನಮ್ಮ ಊರಂತೆ, ಮುಸಡಿಕೆ ಅಂತೆ, ಚೋದಿಕ ಅಂತೆ. ಇವ್ರವ್ನು ನನ್ನ ಕಿವಿ ಕೇಳಂಗಿಲ್ಲ ಅಂತ ಹೇಳಿ ಹೆಂಗ್ ಬೈದ ಸುಳ್ಳು ಮಕ್ಕಿರ್ಯ ನಿಮ್ಮವ್ರು ಹಿರ್ದವಳ.
ಬಿಸಿಲಾಗ ಯಾವ ಆಸಾಮಿನೂ ಇಲ್ಲ. ಏ ಬಂದ್ಗಪ್ಪ ಬಾಯ್ ಕೊಂಡೆ.
ಯಾವ್ರ ನಿಮ್ದ? ಯಾವ್ರ?
ಲಕ್ಸರಿಯಾಗ ಬಂದು ನಾವ.
ಲಕ್ಸುರಿಯಾಗ ಬಂದ್ರಿ? ಹೆಸರೇನ? ಹೆಸರ?
ಟಿಕೆಟ್ 23 ರೂಪಾಯಿ ಆತ.
ಇಬ್ರ ಬಂದಾರಿ?
ನಾ ಸಂಡಾಸ್ ಬಂದಿಲ್ಲ, ಬೇಕು ನಿಂಗ?
ಹ್ಞೂ, ಹೇಳಿ ಇಲ್ಲಿ ಹೇಳಿ, ಬೇಕಾಗೈತಿ. ನಿಮ್ಮ ಅಕ್ಕ ನೀ ಇಬ್ರ ಬಂದಾರೇನ್ ಮನಿಗೆ? ನಿಮ್ಮ ಅಕ್ಕ ನೀ ಇಬ್ರ ಬಂದಾರಿ ಊರಿಗೆ?
3 ಗಂಟೆಗೆ ಬಂದು, 3 ಗಂಟೆಕ.
ನೀ ಏನ್ ಕಿವುಡದ ಏನ?
ಅಲ್ಲಿ ಬರ್ತಾ ನೋಡ್ರ ಆ ಮಗನ ನಿಮ್ಮ ಅವ್ರ ಅಂದ. ಇಲ್ಲಿ ಹೋಗೋಣ ಕರ್ಯಾಣ ಕುಣಿಸಿ ಮತ್ ನನಗ ಬೋಸುಡಿಕೆ ಅಂತಿ.
ಏ ಮಾರ, ಯಾವ ಬೇದ ನಿಂಗ?
ಮತ್ ಬೈತೆ.
ಬೇದಿಲು ಮಾರ, ಇರುವಾತ್ ಬಿಡ. ಕಿವುಡಿದ್ರೆ ಇರುವ ಲೆಕ್ಕರೆ ಅವ್ರ ಅಕ್ಕ ಚಂದ ಅದಾಳು. ಇವನ್ ಹೆಂಗಾರ ಮಾಡಿ ನಾನು ಬುಟ್ಟ್ಯಾಗ ಹಾಕೊಂಡು ಅವ್ರ ಅಕ್ಕನ ಪಟಾಸ್ಕೊತೀನಿ. ಇರ್ಲಿ ಬಡಿ, ನೀ ಬೇದ್ರ ನಂಗೇನು ಸಿಟ್ಟಿಲ್ಲ. ನಿಮ್ಮ ಅಕ್ಕ ಮಾತ್ರ ಸೂಪರ್ ಅದ.
ಏನ್ ಮಾಡತ್ತಿ ಇಲ್ಲಿ ಕುಂತ್ಕೊಂಡ?
ಹಾ.
ಇಲ್ಲೇ ಕುಂತ್ಕೊಂಡ ಏನ್ ಮಾಡತ್ತಿ ಅಂದ? ನೀರ್ ತಗೊಂಡ್ ಬಾ ಅಂತ ಹೇಳಿದ್ನಿಲ್ಲ? ನೀರ ಇವತ್ತ ಬಂದ್ ಹತ್ತಾವು ಇವ್ ನೀರ, ಇವತ್ತ ಬಂದ್ ಹತ್ತಾವು. ಅವಕ್ಕೇನೋ ಕೆಲ್ಸ ಇಲ್ಲ ಬಗಸಿಲ್ಲ, ಕುಂತಾವ ಮನಿ ಬಾಗಲ್ದಾಗ. ನಿನಗೂ ಕೆಲ್ಸ ಬಗ್ಸಿ ಇಲ್ಲ?
ಅಟ್ಯಾಕ್ ಚೀರ್ ಹಾಕ್ತಾರೆ, ಬರ್ರಿ ಇಲ್ಲಿ ಕೊಂಡ್ ಬರ್ರಿ.
ಏ, ನಿನ್ ಹೆಂಡ್ತೇನ ಮಗಲ್ದಾಗ ಬಂದ್ ಕುಂದ್ರಾಕ?
ಏ, ಏನ್ ಹಚ್ಚೇರಿ ಇಲ್ಲಿ ಮನಿ ಮುಂದ?
ಏನ್ ಮನಿ ಮುಂದ? ನಮ್ ಹುಡುಗ ಹೋಗೋ ಹೊತ್ನ್ಯಾಗ ಕರ್ಕೊಂಡ್ ಕುಂದಿರ್ತಾನ ನೀವ. ಹೇಳಕ್ ಬರ್ಲಾ ನಿಮ್ ಹುಡುಗಗ?
ನೋಡ್ಪ, ಓಣ್ಯಾಗ ಹೊಸವಾಗಿ ಬಂದಾರ ಅನ್ನ ಕರೆದ್ ಮಾತಾಡ್ಸಾಕತ್ತೀನಿ.
ಏ, ನೀ ಯಾರು ಕೇಳಾಕ? ನೀ ಯಾರು ನಮಗ? ಹೊಸದಾಗಿರ ಬರ್ತೀವಿ, ಹಳೆ ಬರ್ತೇವೆ, ನೀ ಯಾರು ಕೇಳಾಕ?
ಏಯ್
ನೀ ಒಬ್ಬವ, ಈ ಒಬ್ಬವ, ಇನ್ನೊಬ್ಬ ಬ್ಯಾ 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 ಮಾಡ್ಕೊಂತ ಮೂರು ಮಂದಿ ತ್ರಿಮೂರ್ತಿಗಳು ಇದ್ದಂಗ ಅದಿರಲ್ಲ.
ಯಾವ ಸುಮ್ಕೊಂಡ ಏನ್ ಬಾಯಿ ನಿಂದ ಐತೆ ತೋದರ್ತೇನ? ಅಲ್ಲ, ಅವ್ರ ಗಂಡಸರ್ ಗಂಡಸರ್ ಕೂತಾರ ಹುಡುಗರ, ಏನ್ ನಿನ್ ಕರ್ಕೊಂಡ್ ಕೊಂಡಾಕತ್ತಿ ಇಲ್ಲಿ?
ಏ, ನೀ ಯಾರ ನನ್ ಕರ್ಕೊಂಡ್ ಕುಂದ್ರಾಕ? ಎಲ್ಲ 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 ಈ ಭವನ ಮಾಡಿದ್ದ. ನಿನಗ ನೀರ್ ತಗೊಂಡ್ ಅಂತಂದ್ ಬಾಯ್ ಮತ್ತೆ ಒಂದ್ ಬಾಜುಕನ ಕುಂತಾನ ಅಲ್ಲಿ ಹೋಗಿ. ಅಲ್ಲ, ನಿಮಗಗ್ರಿ ಮಾಡಕ್ ಕೆಲ್ಸ ಬಕ್ಷಿ ಏನ್ ಇರಲ್ಲ ಅಂತಂದ್ರ ನಮಗೂ ಇರಲ್ಲ ಅಂತ.
ಏ, ಕೆಲಸ ಬಗ್ಸಿ ಇರುದಿಲ್ಲ ಯಾವ ಹೇಳಿದ್ ನಿನಗ? ನಮಗ್ ಕೆಲಸ ಇಲ್ಲ ಯಾರು ಹೇಳಿ ನಿಂಗ? 108 ಕೆಲಸ ಮಾಡ್ತು ನಾವ. ರಾತ್ರಿ ಕೆಲಸ ಮಾಡ್ತು, ಹಗಲಿ ಮಕ್ಕೋತು.
ಅಂದ್ರ ರಾತ್ರಿ ಕೆಲ್ಸ ಮಾಡಿ ಹಗಲಿ ಮಕ್ಕೋತೀರಿ, ಹಗಲಿ ಎಲ್ಲಾರ್ದು ತಲಿ ತಿನ್ನಾಕ್ ನಿಂದಿರ್ತೀರೇನ?
ನಾವ ನೈಟ್ ಡ್ಯೂಟಿ ಮುಗಿಸ್ಕೊಂಡ್ ಬಂದ್ ಮಲ್ಕೊಂಡಿರ್ತು. ಅಳತೆ ಬಂದ್ ಇಲ್ಲಿ ಒದರ್ತೆ, ಬಾಯ್ ಮಾಡ್ತೆ. ಮಲ್ಕೊಂಡ್ ಅವನ ತಂದ ಇಲ್ಲಿ ಹೊರಗೆ ನಿಲ್ಲಿಸಿ ಮತ್ ನನಗ ಯಾಕೆ ಅವಾಜ್ ಮಾಡ್ತಿ ಕೇಳ್ತೆ.
ಅಂದ್ರ ನಿನ್ ಎಬ್ಸಾಕ್ ನಾನೇ ಬಂದಿದ್ನಿ ಅಂತಂದ ಆಯ್ತು. ಬೆಡ್ರೂಮ್ನಾಗ ಏನ್ ಮಾತಾಡ್ತೀವ ಮಾರಾಯ?
ಮತ್ತೆ ಇಷ್ಟು ಜೋರ್ ಬಾಯ್ ಮಾಡ್ರೆ ಯಾರಿಗ ಹೇಳಕ್ ಆಗೋಲ್ಲ.
ನಾ ನಾವ್ ಕರ್ಕೊಂಡ್ ಏ ಬಿಡೋ, ಒಂದ್ ಕೈ ಬಿಡಿಲ್ಲ.
ಅಕ್ಕ, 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 ಮರ್ತೋಗಿತ್ ಬಾ ನಂಗ.
ಬೇ ಬಿಡೋ ಇಲ್ಲ, ಒಂದ್ ಇಟ ನೋಡ್ತೇನೆ ಅಂತ ಏನ.
ಬಾ ಅಕ್ಕ.
ಏ, ಬಿಡ, ನೀ ಯಾವ ನನ್ ಕೈ ಹಿಡ್ಕೋ, ನೀ ಯಾವ ಅಲೆ?
ಬಾ ಅಕ್ಕ, ಬಾ ಅಕ್ಕ.
ಏ ಬಿಡೋ, ಒಂದಿಟ ಬಿಡ, ನೋಡ್ತೇನಂತ ಒಂದ ಏನೋ ಬಾಳ ಹೆಚ್ಚಿಗೆನ ಜಿಗದಾಡ್ತಾರ. ಕೈ ಬಿಡಲ್ಲ, ಒಂದ್ ಗಜ ನೋಡ್ಕೊಂಡ್ ಬರ್ತೇನೆ ಹೋಗಿ.
ಬಾ ಅಕ್ಕ. ಬಾ ಅಕ್ಕ.
ನಿಮ್ಮನ್ ನೋಡ್ಕೋತೇನೆ, ನಿಮ್ಮನ್ನ ಹೊಳ್ ಬರ್ತೇನೆ ಮತ್ತ.
ಆಕಿದೇನ ಕೈ ಹಿಡಿತೋ ಲೇ, ಬಾಯ್ ನೋಡಕಿದ ಬಾಯ ಬೊಂಬಾಯಿ ಆಗೈತೆ. ಆ ಅಳತಿ ಒದರ್ತಾಳ ಹೋಗಿ ಹೋಗಿ ಅವನ್ ಕರ್ಕೊಂಡ್ ಕೂತ್ ಬೇಕಾಗಿತ್ತು ನಿಂಗಿದ.
ಬಾಯ್ ಇರ್ಲಿ ಬಿಡುವನ, ಹುಡುಗಿ ಚಂದ ಐತಿ. ಒಂದ್ ಜರ ಬಾಯ್ ಮಾಡೋಳಕ್ ಹೆಂಗಾರ ಮಾಡಿ ನಾನು.
ಹುಡುಗಿ ಚಂದ ಐತಿ?
ಹ್ಮ್.
ಅದೇನು ಏ ಬಿದರ್ ಬಡಿಗೆ ಆಗೈತೆ. ಬಾಯ್ ನೋಡ್, ಬಾಯ್ ಬರೇ ಒದಿರ್ ಕೊಲ್ತಾಳ ನಿನ್ನಾಕೆ.
ಆದ್ರೂ ನಮ್ಮ ಓಣ್ಯಾಗ ಯಾವ್ದಿಲ್ಲ ನಾ ಅಂತ. ಏ ಹುಡುಗಿ ಈ ಕಡೆ ಬತ್ಗ. ಎಲ್ಲಿ ಹೊಂಟ್ರಿ?
ಹಾ, ಎಲ್ ಹೊಂಟಿ? ನಿನಗೆ ಯಾಕ್ ಬೇಕೋ? ಎಲ್ ಹೊಂಟೇವಿ ಆದ್ ಹೊಂಟೇವಿ ಅಂತ ಕೇಳಾಕ ಕೈಯಾಗ ಚರ್ಗಿ ನೋಡಿ ಇಲ್ಲ, ಎಲ್ ಹೊಂಟೆ ನನ್ಗೆ ಗೊತ್ತಾಗುದಿಲ್ಲ, ಆದ್ರೂ ಕೇಳ್ತಿಯಲ್ಲ ಊರ್ ದೇಶದ ಬಾವಾ ವೈದ.
ನಾ ಚರ್ಗಿ ನೋಡಿಲ್ರಿ, ಅದಕ್ಕೆ ನೀ ನಂಗೇನ್ ಗೊತ್ತ?
ಏ, ನೀ ನೋಡು ಬಿಡು, ನನ್ನ ಮಾತಾಡ್ಸೋದ್ ನಿನಗೇನ್ ಅವಶ್ಯಕತೆ ಐತಿ? ನಿನಗೇನ್ ಜರೂರತ್ ಐತಿ ನನ್ ಮಾತಾಡ್ಸೋದ? ನಿನ್ನ ಮೀಸಿ ನೋಡು, ನಿನ್ನ ಮೀಸಿ ಮ್ಯಾಗ ಒಂದ್ ಕೊಡ್ಡಾನ ಹೇರ್ತೇನ್ ಮತ್ ತಗೊಂಡೆ, ಗೊತ್ತಾಗುದಿಲ್ಲ.
ನಾ ಮಾತಾಡ್ಸಿದಾಗ ಇಟ್ಯಾಕ್ ಸಿಟ್ಟಿಗೆ ಹೋಗ್ತೀರಿ ನೀವು?
ಏನ? ಏ ನಂಗ ಆಗುದಿಲ್ಲ ನೋಡು, ನಂಗ್ ಮಾತಾಡ್ಸಕ್ ಹೋಗ್ಬೇಡ, ನಂಗ್ ಮಾತಾಡ್ಸಿರ ಸಿಟ್ಟು ಬರ್ತೈತೆ.
ನಾ ಹೇಳು ಸ್ವಲ್ಪ.
ಮತ್ ನೀರ್ ತೋ ಸುರುವೆ ಬಿಡ್ತಾನ ಮತ್ತ.
ನಿಲ್ರಲೇ, ಹಿಂಗ್ಯಾಕ್ ಹೊಂಟ್ರಿ?
ನೀ ಏನ ನನ್ ಕೈ ಮುಟ್ಟೋದ್ ಏನಿಂದ ತಗೊಂಡ್ ಮತ್ತ ತಲಿ ಮ್ಯಾಗ ಸುರುತ್ತೇನೆ, ಗೊತ್ತಾಗುದಿಲ್ಲ ನಿನ್ನ ಊರ ಮತ್.
ಯಾಕೋ?
ಏನಿಲ್ಲ.
ಯಾಕಂದ್ರ ಬೈಲ್ ಸೀಮಿಗ್ ಹೋಗಾರ್ನ ಕೈ ಹಿಡಿದ ನಿಂದ್ರಸ್ತಾನ ನಿಮ್ಮ ಜೋಕ್ಮಾರ್, ಊರ್ ಜೋಕ್ಮಾರ.
ನಾ ಹಂಗ ಹೇಳಿಲ್ರಿ ನಾ ನೋಡಿಲಾಗಿನಿ ಚರ್ಗಿ.
ಏನ್ ಹೆಂಗ ಹೇಳಿಲ್ಲ?
ಇವ ನಿಂಗ ಅರ್ಜೆಂಟ್ ಆಗೈತೆ, ಆಮೇಲೆ ಹೋಗ್.
ಏ ಮಾರಾಯ, ನನ್ಗ ಅರ್ಜೆಂಟ್ ಆಗಿತ್ತೆ, ಇವ್ ಮಾತಾಡೋದ್ ನೋಡಿ ಅರ್ಜೆಂಟ್ ಹೋತ್ ನಂದ.
ಏ ಇದು ಬೇಕಾಗಿತ್ತು ನಿಂಗ?
ಏನ್ ನಾ ಆಕಿ ಮ್ಯಾಗ ಪ್ರೀತಿ ಆಗೈತಿ ಅಂತ ಹೇಳಾಕ್ ಹೊಂಟಿನೇನ.
ಓ ಲಾ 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 ಲಾ, ಯಪ್ಪೋ ನನ್ ಮ್ಯಾಗ ಲವ್ ಆಗೈತಂತ. ಓ ಮಾರಾಯ, ಇವಂಗ ಇದನ್ನ ಕಲಿಸ್ಕೊಟ್ಟಿ ಅವಂಗ.
ನೀ
ಮನಿಯೊಳಗ್ ಇದ್ಕೊಂಡ್ ಹೊಸ್ದಾಗ್ ಬಂದಾರು, ಅವ್ರಿಗೆ ಏನ ಎಂತ ಅಂತ ಕೇಳೋದ್ ಬಿಟ್ಟು ಬಂದ್ ಒಂದ ದಿನಕ್ಕ ಪ್ರೀತಿ ಆತು. ಅಯ್ಯೋ ಶಿವನೇ, ಅದೆಲ್ಲ ಹೋಗ್ಲಿ ಬಿಡ.
ನೀ ಇಷ್ಟ್ಯಾಕ್ ಜೋರ ಅಳಾಕತ್ತಿದೀವ? ಯಾರ್ ಮಂದಿ ಏನ್ ತಿಳ್ಕೊತೈತಿ? ನಾ ಇನ್ನ ಏನ ಮಾಡಿಲ್ಲ, ನುಸ್ತ ಪ್ರೀತಿ ಆಗೈತಿ ಅಂತ ಹೇಳಾಕ್.
ಏಯ್ ಏನ್ ಮಾಡಾವಿದ್ದೆ?
ಇಲ್ಲ ಅಣ್ಣ, ಬಾಯ್ ತೆಪ್ ಬತ್ತ ಪ್ರೀತಿ ಆಗೈತಿ ಅಂತ ಹೇಳಾಕ್ ತರ್ಬಿನಿ, ತಾನ ಬೇಯಾಕತ್ತಾಳ.
ನಿಮಗ್ ಸಮಾಧಾನ ಶಾಂತಿ ಒಂದ್ ಇಟಾರ ನೆಮ್ಮದಿ ಐತಿ ಅಲ್ವಾ?
ನೋಡ್ರಿ ನಾ ಹೇಳ್
ಎಲ್ಲಿ ನೋಡ್ತಿ ಅಲ್ಲಿ ಬರೀ ಜಗಳಾಡ್ಕೊತಾನೆ ನಿಂತಿರ್ತಿರ್ಲ.
ಅಂದ್ರ ಈಗ ನಾ ಹಿಂಗ್ ಹೋಗಾಕತ್ತೇನೆ, ಹೋಗವಂಗ ಹಿಂಗ್ ಕೈ ಹಿಡ್ದ್ರ ನಾ ಸುಮ್ನೆ ಇರ್ಲಿ ಹಂಗಂದ್ರ?
ನೀ ನಂದ್ ಯಾಕೆ ಹಿಡಿಯತಿ?
ಅಲ್ಲ, ಅವ್ ಹಿಡದ ನನಗ ನೋಡ್, ನಿನ್ ಕೈ ಹಿಡ್ದಿದ್ದಕ್ಕ ಕೇಳಾತಿ, ಯಾಕೆ ಹಿಡಿಯತಿ? ಮತ್ತ ಅವ್ ನನ್ ಕೈ ಹಿಡಿಯತಲ್ಲ.
ಅಲ್ವಾ, ಸಿಟ್ಟಿಗೆದ್ದ ಅವ್ನ್ ನೀರ್ ಸುರಿಯುದೆ, ಇನ್ ಅರ್ಜೆಂಟ್ ಕದು ಬಂದ್ರ ಕಲ್ಲು ಒರ್ಸ್ಕೊಳಕೇನ?
ಮನಿಗ್ ಹೋಗಿ ತುಂಬ್ಕೊಂಡ್ ಬರ್ತೇನೆ ನಾ ಹೋಗಿ.
ಏ ನೋಡ, ನೀನ್ ಆ ಹೇಳಾಕ್ ಹೋಗಕಿನ ಹೋಗ್ ಗುಡ್ಲಿಲ್ಲ. ಏ ನಿನ್ನ ಕರಿಮಾರಿ ಮಾಡ್ಕೊಂಡ ಒಂದ್ ಈಟಾರ ಬುದ್ಧಿ ಅಲ್ವೋ? ಹೆಣ್ಮಕ್ಳು ಅವ್ರ ಪಾಡಿಗೆ ಅವ್ರ ಏನಾರ ಮಾಡ್ತಿರ್ತಾರ. ಆ ಸಂಡಾಸ್ಗೆ ಹೋಗಕಿನ ನಡು ಹಾದ್ಯಾಗ ನಿಲ್ಸ್ಕೊಂಡ್ ನಿಂತಿ ಇಲ್ಲೇ ಆತಂದ್ರ ಏನ್ ಮಾಡ್ತಿ? ಅಲ್ಲೋಲೆ ಹೆಣ್ಮಕ್ಳು ನೋಡ್ರ ಹಂಗ ನಾಯಿ ಹಂಗ ಬಾಯ ಕಿಸ್ತಿ ಹಿಂದಿನ ಜನ್ಮದಾಗ ಏರಿ ನಾಯಿ ಅದು ಇದ್ದೇನ? ಯಾವಾರ ಹೆಣ್ಮಕ್ಳು ಬಂದ್ರ ಒಟ್ಟು ಜೊಲ್ಲ ಸೋರ್ಸೋದಾತ್ ನಿಂದ. ನಡಿ.
ನಡಿ ಅಲ್ಲಿ ಮೈಂಡ್ ನನಗ ಬೋಸಡಿಕೆ ಅಂತಿ. ನಡಿ ಇಲ್ಲ ನಮ್ಮ ಅಕ್ಕನ ಕಡೆ. ಅಕ್ಕ, ಬೋಸಡಿಕೆ ಅಂತ ನಂಗಿವ.
ಬರೇ ಮೂರ್ ಹೊತ್ತು ಜಗಳ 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 ಜಗಳನ. ಬಿಡ, ಕೈ ಬಿಡ ಅವ್ನ್, ಕೈ ಬಿಡ, ಕೈ ಬಿಡ. ಏ ಕುಂದ್ರ ಕುಂದ್ರ ಕುಂದ್ರಪ್ಪ ಕುಂದ್ರ. ಬರೇ ಅಲ್ಲ, ನಿನ್ನ ಅವಂಗಾರ ಕಿವಿ ಕೇಳಂಗಿಲ್ಲ, ನಿನಗೂ ಗೊತ್ತಾಗೋದಿಲ್ಲ, ನೀನು ಅವನ್ ಜೋಡಿ ಜಗಳ ಆಡ್ತಿ ನೀನ.
ಮತ್ತ ಬೇಕತನ ಮತ್ತ.
ಯಾ ಸುಮ್ ಕುಂದ್ರ. ಮಾತ್ ಬರ್ಲ, ಮಾತ್ ಬರ್ಲ ನಿಂಗ? ಅವಂಗ ಮಾತ ಬರಲ್ಲಂತ. ಪಾಪ ಮಾತ್ ಬರ್ಲ ಅವಂಗ. ಅವ ಏನಾರ ಅನ್ನೋದು ನೀ ಏನಾರ ತಿಳ್ಕೊಳ್ಳೋದು, ರಮ ರಮ ಹಾಕಿ ಹೊಡಿಯೋದು ಅವಂಗ. ಹೋಗ್ಲಿ ಬಿಡ, ಅದೆಲ್ಲ ಹೋಗ್ಲಿ ಬಿಡ. ನಾ ಏನೋ ಹೇಳ್ಬೇಕ ಅವಂಗಂಕ್ರಿ ಜೋರ್ ಜೋರ್ ಬಾಯ್ ಮಾಡಿ ಹೇಳಕ್ ಆಗುಲ್ಲ. ನಿಂಗ್ ಹೇಳ್ತ, ನಿಂಗ್ ಕಿವಿ ಕೇಳ್ತಾ ಇಲ್ಲ? ಕೇಳ್ತಾವು, ಚೆನ್ನಾಗ್ ಕೇಳ್ತಾವು. ಮತ್ತ ಎದುರುಗಡಿ ಮನೆ ಅದಾರಲ್ಲ, ಅವ್ರ ದಪ್ಪಗ ಹೈಟ್ ಆಗಿ ಅದಾರಲ್ಲ, ಅವ್ರ ಚಲೋ ಅದಾರಲ್ಲ? ಚಲೋ ಅದಾರಲ್ಲ? ಮತ್ತ ನಾನ ಅವ್ರಿಗೆ ಲವ್ ಮಾಡಾತೇನಿ. ಹ್ಮ್, ನಾನ ಅವ್ರಿಗೆ ಲವ್ ಮಾಡಾತೇನೆ. ಮತ್ತ ಅವು ಹೆಂಗ್ ಹೇಳ್ಬೇಕಂತ ಗುರ್ತಾಗ್ವಲ್ತ ನೋಡ್ರ. ಈಗ ಮೂರ್ನಾಲ್ಕು ಸಲ ಅವ್ರ ಜೋಡಿ ಜಗಳ ಆಡ್ಬಿಟ್ಟೆನ. ಅವ್ರು ನನ್ ನೋಡ್ದಾಗ ಒಮ್ಮೆ ಬರೇ ಜಗಳ ಗಂಟಿ ಜಗಳ ಗಂಟಿ ಅಂತ ಹೇಳಿ ಅಂತಾರ. ಅವ್ರಿಗೆ ಹೇಳ್ಬೇಕ, ಇವ್ನ್ ಕರ್ಕೊಂಡ್ ಹೋಗಿ ಅವ್ರಿಗೆ ಹೇಳ್ತಿ. ನಿಂಗೆ ಏನ್ ಅರ್ಥ ಆಗ್ಬೇಕು ಮಾರಾಯ? ನೀ ಹೇಳ್ತಿ, ಇವ್ ನಿನಗ ಇವ ಹೇಳ್ತಾನಂತ.
ಹಾ.
ಹಾ, ಅವನ್ ಜೋಡಿ ಹೋಗ್ ನೀನ.
ಅವ್ನು ಬಡಿಲೆ.
ಏ, ಅವನ್ ಜೋಡಿ ಹೋಗ ಹೋಗ, ಹೇಳ್ಕೊಂಡ್ ಬರ್ರಿ. ಅಯ್ಯೋ.
ಅಲ್ಲ, 2 ತಾಸು ಆಯ್ತು ಇಲ್ಲಿ ನಾಯಿ ಕಾದಂಗೆ ಕಾಯಾಕ್ತಾನೆ. ಒಂದು ಸ್ವಲ್ಪರೇ ಹೊರಗೆ ಬಂದು ಮಾರಿ ತೋರಿಸಿ ಹೋಗ್ಬೇಕು ಅನ್ನೋದ. ಈ ಹಾದಿ ಕಾಯಾರ ಕಿಮ್ಮತ್ತ ಇರಂಗಿಲ್ಲ. ಈ ಗನಸರ್ ಜನ್ಮ ಹೇಳ್ಬೇಡಪ್ಪ. ಈ ಲವ್ ಏನು ಮಾಡಕ್ ಬೆನ್ ಹತ್ತಿಲ್ಲ ನಮಗ ಮೊದಲು ಬುದ್ಧಿ. ಒಂದು ಸ್ವಲ್ಪರೇ ಬಂದು ಮಾರಿ ತೋರಿಸಿ ಹೋಗ್ಬೇಕಿತ್ತಲ್ಲ. ಇರ್ಲಿ, ಇನ್ನೊಂದು ಜರ ಕಾಯಿನು ಬರ್ತಾಳ. ಊರಿಗೆ ಬಂದಕ್ಕೆ ನೀರಿಗೆ ಬರಲ್ದ ಇರ್ತಾರ.
ನಮ್ಮ ಅಕ್ಕ ಏನ್ ಹೇಳಿ ನಿಂಗ? ಹಾ.
ಏ, ಇಬ್ರು ಕೂಡಿ ಏನ್ ಬಡ್ಯಾಕ? ಹಿಂಗ್ಯಾಕೋ? ಏ, ಹಿಂಗ್ಯಾಕೋ? ಏ?
ಮಾಮ.
ಹಿಂಗ್ಯಾಕೋ? ಏ, ರೇಪ್ ಗಿಪ್ ಮಾಡಿ ಓ. ಹಿಂಗ್ಯಾಕೋ ನಾಯಿಗತ್ತೆ ಲೊಚ ಲೊಚ ಮುತ್ತು ಕೊಡಾಕ್ತದೆ?
ಮಾಮ.
ಏನ್ ಮಾಮ?
ನಮ್ಮಕ್ಕ.
ನಿಮ್ಮ ಅಕ್ಕ?
ನಿನ್ನ
ನನ್ನ
ಪ್ರೀತಿ ಮಾಡತಾಳ.
ಪ್ರೀತಿ ಮಾಡತ್ತಾಳ? ಪ್ರೀತಿ ಮಾಡತ್ತಾಳ? ನಿಜವಾಗ್ಲೂ?
ಏ, ಖರೇನ? ಖರೇನ? ಏ ಯವ್ವ.
ಸುಮ್ಕಡ.
ಖರೇನ ಪ್ರೀತಿ ಮಾಡತ್ತಲ್ಲ? ಏನ್ ಹೇಳ, ಏನ್ ಹೇಳ?
ನಿನ್ನ ಪ್ರೀತಿ ಮಾಡತಾಳ.
ಇವಂದೇನು ಏನ್ ಹತೈತಿ ಇವಂದ? ಏ, ಏನಾಗ್ರಿ ನಿಂಗೆ? ಸುಮ್ ಕುಂತಿಲ್ಲ. ಎಂತ ಖುಷಿ ವಿಚಾರ ಇದು.
ಸುಮ್ಕೊಂಡ.
ನನಗೆ ಲಡ್ಡು ಬಂದು ಬಾಯಾಗ ಬಿದ್ದಂಗಾಯ್ತು ನೋಡು.
ಹಾ.
ನಿನ್ನ ಮುಂದೆ ಹೊಯ್ಕೋದು ಅಂದ ಬಿಡು. ಒಳ್ಳೆ ಖುಷಿ ವಿಚಾರ ಹೇಳಿದ್ ಮಾತ್ರ.
ಹಾ, ಸುಮ್ಕೊಂಡ.
ಅವ್ನ ಹಚ್ಕೊಡ, ಅವ್ನ ಹಚ್ಕೊಡು. ನಿಂದೇನೋ ನಡಬರ್ಕ? ಅಕ್ಕಿ ಇವ್ರ ಅಕ್ಕ ಅದಾಳ, ನಿಮ್ಮ ಅಕ್ಕ ಅಲ್ಲ. ಏನ್ ತ್ರಾಸ ಆಗ್ತೈತಿ ನಿಂಗ? ಪ್ಯಾಂಟ್ ಏರ್ಸ್ಕೋ ಅಂತ ಹೇಳತ್ತೀರಿ ಅವಂಗ. ಏ, ಅವ್ರ ಅಕ್ಕ ನನ್ನ ಪ್ರೀತಿ ಮಾಡಕ್ಕ ಆತ. ಎಂತ ಖುಷಿ ವಿಚಾರ ಹೇಳನ್ ಗುರ್ತೈತೆ ನಾವು. ನಿಂದೇನ್ ನಡಬಾರ್ಕಿ ತೊಳಗ ಸುಮ್ ಕುನ್ನಿ. ಮತ್ತೇನು? ಹೋಗಿ.
ಏ, ನಡ್ಯಾ ನಡ್ಯಾ.
ಇವಂದು ಎಟ್ಟರ್ ತಿಂಡಿ ಇವಂದ?
ಏನ?
ಇವಂದು ಎಟ್ಟರ್ ತಿಂಡಿ ಏನಿ?
ಹಾ, ಬಾಳ ಐತೆ ಅವಂದ.
ಅದು ಇರವತ್ ಬಿಡ. ಪಾರ್ಟಿ ಕೊಡ್ತೀನಿ ನಡಿ ನಿಂಗೆ ಪಾರ್ಟಿ.
ಪಾರ್ಟಿ?
ಹಾ ಸರಿ, ಚಿಕನ್ ಊರಾ ಹೋಗ್ ನಡಿ.
ನಾಲ್ಕು ಕೊಟ್ರದ.
ಹಾ, 8 ಕ್ವಾರ್ಟರ್ ಕುಡಿಯಕ್ ನಡಿ. ಇಂಥ ಒಳ್ಳೆ ವಿಷಯ ಹೇಳಿದಿ, ನಡಿ.
ಯಾಕೋ ಏನ್ ಹಂಗ್ಯಾಕ್ ಹಲ್ ಕಿಸೈತಿ?
ನೀನ್ ಹಂಗ ಬೇಯಾಕತ್ತಿದ್ಲ್ಯಾ, ಹುಡುಗ್ಯಾರಿಂದ ತಿರ್ಗಾಡ್ತಿ ಹೊರಗಾಡಿ. ನಾ ಹೇಳುದ್ರೆ ಕೇಳ ಮೊದಲ.
ಹಾ ಹೇಳ.
ನಮ್ಮ ಮನಿ ಎದುರಿಗೆ ಅದಾಳ ಹುಡುಗಿ.
ಆಕೆ ಯಾವಕೋ ಬಡಕನ ಹೊಸ್ದಾಗಿ ಬಂದಾರ.
ಇವ್ರ ಅಕ್ಕ.
ಹಾ, ಇವ್ರ ಅಕ್ಕ.
ನಾನು ಪ್ರೀತಿ ಮಾಡಕ್ಕ ಆತಕ್ಕೆ.
ಪ್ರೀತಿ ಮಾಡಾಕತ್ತಾಳತ್ತ?
ಹಾ.
ಮತ್ತೇನು ಚೊಲ್ಯ ಜೋಕುಮಾರ ಬಾವ ಅಂತ ಎಲ್ಲಾ ಬೇದ್ಲು.
ಏನ್ ನಿನ್ ಮುಂದೆ ಬೇದಿರ್ಬೇಕಂಗ ಇವಂಗೆಲ್ಲ ಹೇಳತ್ ಕುಡಿ.
ಏ, ನಿನ್ನ ಮುಂದ ಬೇದ್ಲ ನಾಚಿಗೇಡಿ.
ಯಾವಾಗ ಸಿಟ್ಟು ಇರ್ಬೇಕ ಏನ್ರ ಕರಿ, ಇವನ್ ಮುಂದೆ ಹೇಳಿ ಕುಡಿಯಾಳ.
ಹೌದನೋ?
ಹಾ.
ಹ್ಞೂ ಕಿವುಡ.
ನಾನು
ನಿಮ್ಮ ಅಕ್ಕ.
ಹಾ.
ಇವನ
ಹಾ.
ಲವ್ ಮಾಡತ್ತಾಳು?
ಹಾ, ಲವ್ ಮಾಡತ್ತಾಳ.
ಕೇಳಿ, ನಂಗೂ ನಂಬುದಾಗಿಲ್ಲ.
ನೀನ್ ಏನು ದೊಡ್ಡ ಗುಡ್ಡ ಹೊತ್ತೋಗದಂಗ ಮಾಡಾಯ್ತು ನೀ ಅರೇ.
ಇಲ್ರಿ ಅಲ್ಲಿಂದ. ಏ ಸರಿಯಾ ಪಿಸ್ರ ಸರಿ ಊರ್ ಪಿಸ್ರ. ಅದ್ ಹಿಂಗ್ ಇಳದ್ ಬಂದ್ವಲ್ಲ, ಅದ ದಿಬ್ಬ ಇಳದ್ ಬರಾತಿದ್ನೆ ರೀ, ಕಾಲ ಜರಿತು ಒಂದಿಟ ಅದಕ್ಕ.
ಇಲ್ ಬಾ ಇಲ್ಲಿ. ಇಚ್ಚಿಕ್ ಬಾ, ನನ್ ತಕ್ ಬಾ.
ಸರಿಯಾ ನೀನ?
ಹಿಂಗ್ಯಾಕ?
ಅಕ್ಕ.
ಏನ?
ಅವನ್ಯಾಕ ಕುಡಿಯೈತಿ?
ಯಾಕ? ಬರ್ರಿ.
ನಿನಗ ಲವ್ ಮ್ಯಾಟ್ರ್ ಹೇಳತ್ತಿದ್ನಲ್ಲ, ಲವ್ ಮ್ಯಾಟ್ರ್.
ಹಾ.
ಅದು ಯಾರ ಮುಂದ್ ಹೇಳಿದೆ?
ಏಳು ಮುಂದ.
ನಾನ್ ಲವ್ ಮಾಡಾಕ್ತದಲ್ಲ ನೀ.
ಅವಂಗ ಹೇಳ ನೀನೇ.
ಹಾ.
ಅವಂಗ ಹೇಳ ನೀ.
ಹಾ.
ಏ ನಿನ್ನ ಮತ್ತ ಏನಿಲ್ರಿ, ನಾ ಅವ್ನ್ ಲವ್ ಮಾಡತಿಲ್ರಿ, ನಾನ ಲವ್ ಮಾಡ.
ಏ, ನೀ ಅವನ್ ಲವ್ ಮಾಡಿದ್ರೆ ಇವ್ ಬಂದ್ ಅವನ ಮುಂದೆ ಯಾಕೆ ಹೇಳ್ದ?
ಹಾ, ಅವ ಹೆಂಗ್ ಹೇಳ್ದ ನನ್ ಮುಂದ?
ಹಾ ಹಾ, ಇದ ಇದ, ಹಾ ಇದ.
ಇದೇನ್ ಲುಂಗಿ?
ಏನಿದು ವಿಷಯ ನಂಗೆ ತಿಳಿವಾತಿದ್ ಏನ? ಲುಂಗ್ಯಾಗ ಏನೈತಿ ಅಲ್ಲಿ?
ಅಂದ್ರ ನಾನ ಈ ಲುಂಗಿ ನೋಡ್ಯಾ ನಿಮ್ಮನ್ನ ಇಷ್ಟಪಟ್ನ್ಯಾರಿ, ಅದ ಇವ್ರಿಬ್ರ ಮುಂದೆ ಹೇಳಿದ್ನಿ.
ಏ, ನೀ ಯಾಕೆ ನನ್ ಲವ್ ಮಾಡಿದೆ?
ನಂಗ್ ಇಷ್ಟ ಆದ್ರಿ ಮಾಡಿದ್ನಿ.
ಏ, ಏನ್ ಇಷ್ಟ ಯವ್ವ, ಅಳತಿ ಒದರ್ತಿ, ಎಲ್ಯಾರ ಕೊಂದ್ ಹೋಗದಿ.
ಇಲ್ ತಗೋರಿ ಹಂಗ.
ನಿನ್ ಎಟ್
ನಡಿ ಅಲ್ಲೇ.
ನಾ ಇಷ್ಟಪಟ್ಟೆ, ನಿನಗ್ ಲವ್ ಮಾಡಾಕ್ತೇನೆ ಅಂತ ಆಕೆ.
ಏ, ನನಗೇನ್ ಬ್ಯಾಡಪ್ಪ.
ನಾ ನಿನ್ ಎಷ್ಟ್ ಇಷ್ಟಪಟ್ಟೆನ್ ಗೊತ್ತೈತೇನ?
ಏ ಇಷ್ಟಪಟ್ಟಿ? ನಡಿ ಹೋಗ್ ನಿಂದ್ರ ಹೋಗಲ್ಲೇ. ಕಿಸ್ಬಾಯಿ ಊರ್ ಕಿಸ್ಬಾಯಿ.
ಮತ್ತ ಅವ ಬಂದ್ ಹೇಳ್ದ.
ನಡಿಪಾ ಹೋಗ್ ನಿಂದ್ರ ನಡಿ, ನಾ ಮಾತಾಡತೇನಿ.
ನೀ ಮೋಸ ಮಾಡಿದ್ನೋ ನಂಗ.
ಏ, ನಾ ಏನ್ ಮೋಸ ಮಾಡೇನಿ? ನಾ ಏನ್ ಮೋಸ ಮಾಡಿದೇನಿ ನಿನಗ? ಹಾ? ಅಲ್
ನಾ ಲವ್ ಮಾಡಾಕ್ತೇನೆ ಆ ಹುಡುಗಿನ, ನಿನ್ ಲವ್ ಮಾಡಾಕ್ತಾಕೆ.
ಏ, ಆಕಿನ ಯಾವ ಲವ್ ಮಾಡ್ಯಾನೋ, ಆಕಿನ ಯಾವ ಲವ್ ಮಾಡ್ಯಾನ?
ಅದ್ ಹೋಗ್ಲಿ ಬಿಡ್ರಿಪ್ಪ, ನಾ ನಿಮ್ಗ್ ಲವ್ ಮಾಡಾಕತ್ತೇನ್ರಿ, ಅದನ್ನೇ ಯುವಕ್ರ ಮುಂದ್ ಹೇಳಿದ್ನಿ. ಇದ್ ಬಂದ್ ಇವಂಗ್ ಹೇಳ್ತಿ ಇಷ್ಟೆಲ್ಲಾ ಎಡವಟ್ ಐತ್ರಿ.
ಏ ಕಿವಡ, ವಿಷಯ ನಾಟಕ ಕೇಳ್ಕೊಂಡ್ ಬರ್ತದಲ್ಲ ನೀ.
ಆ.
ಹೊಯ್ಕೊ ನಾ ಮುಂದ್ ಕೂತ, ಹೊಯ್ಕೊ ನಾ ಮುಂದ್ ಕೂತ.
ಆ. ಅಬ್ಬಾ ಅಬ್ಬಾ.
ಎಲ್ಲಾವ?
ಏ ನೀ ಏನ್ ಮೂಕದಿಯೇನೋ?
ಆ.
ನೀ ಏನ್ ಮೂಕದಿಯ?
ಇಲ್ಲ.
ಒಳ್ಳೆ ಎಪಿಸೋಡ್ ಮುಗ್ಯಾಕ್ ಬಂತ ಇನ್ನೂ ಮಟ್ಟ ಬಾ.
ಅವನ ದೋಸ್ತಿ ಮಾಡಿ ನೀವು ಹಂಗಾಗ್ಯಾನ.
ಹಾ ಹಾ, ಹಂಗ ಆಗ್ಯಾನ್ರಿ.
ಹಾ, ಅವನ ಜೋಡೆ ಕೂಡಿ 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 ಇವಂಗು ಏನ್ ಇವ್ ಕಿವಿಡೋ, ಅವ್ ಮೂಕೋ, ಅವ್ ಮೂಕೋ, ಇವ್ ಕಿವಿಡೋ ಗೊತ್ತಾಗವಲ್ತ.
ಅಯ್ಯೋ ಇರ್ಲಿ ಬಿಡ್ರಿ. ಏ ನೀವಿಬ್ರು ದೋಸ್ತ್ರದಿರಿಲ್ಲ? ಹಾ, ಅವ್ರಿಬ್ರು ದೋಸ್ತರಾಗ ಅಂತ ಮತ್
ಹಾ.
ಅದು ಹೋಗ್ಲಿ ಬಿಡ.
ನಾವು ಇಬ್ರು, ಏ ಮತ್ ನಾವು ಇಬ್ರು ಲವ್ ಮಾಡೋನು ಬರ್ರಲ್ಲ.
ಏ
ನನ್ನ ಹುಡುಗಿ
ಗಪ್ಪು, ನಾ ಮಾಡಾತಿಲ್ಲ ಗಪ್ಪಿನ. ನಾ ಮನುಷ್ಯ, ನೀವು ಅಂದ್ಕೊಂಡಾಟ ಹಗರಿಲ್ರಿ, ಸರಿ ಇಲ್ಲ. ನೀವು ಬರೇ ಬಾಯ್ಲೆ ಬಾಯಿ ಮಾಡಿ ಅಂದಸ್ತಿರ್ಬೇಕ್ರಿ. ನಮ್ಮ ಏನಿದ್ರು ಕೈಲೇನ.
ಯಾವ ಮಾಡಂಗಿಲ್ಲತ್ತ, ನಾ ಮಾಡ್ತೀನಲ್ಲ ಲವ್.
ಏ ಊರ್ ಬ್ಯಾವರ್ಸಿ, ಸುಮ್ ಕುಂದ್ರ, ಏನ್ ಮಾಡ್ತಿ ಮಾಡ್ತಿ ನೋಡ್ರಿ. ಅದೆಲ್ಲ ನನಗ್ ಗೊತ್ತಿಲ್ಲ ನೋಡ್ರಿ. ನಾನ್ ನಿಮ್ಮನ್ ಲವ್ ಮಾಡತ್ತೀನಿ, ನೀವು ನನ್ ಲವ್ ಮಾಡ್ಬೇಕ್ ಅಷ್ಟೇ ರೀ. ಅದೆಲ್ಲ ನನಗ್ ಹಂಗಾತು ಊಟಾತು ಲಟ್ಟಾತು ಅಂತ ಹೇಳಂಗಿಲ್ರಿ. ಸಂಜೆ ಮಟ್ಟ ಟೈಮ್ ಕೊಡ್ತೇನಿ, ಸಂಜೆ ಮಟ್ಟ ಟೈಮ್ ಕೊಡ್ತೇನಿ, ನನಗ್ ಹೇಳ್ಬೇಕ್ರಿ.
ಹುಟ್ಟ ಇದೇನ್ ಹುಟ್ಟ ಲಟ್ಟ?
ಏನ್ ಯಾವಲ್ಲ ನೀ ಮಾಡಕ್ ಹೋಗ್ಬೇಡ.
ನಡಿಯೋ ನಡಿಯೋ.
ಏ, ನಾ ಮಾಡುದಿಲ್ಪ ಅಂತ ಬಾಯ್ಬಡಿಕಿನ. ಈಕೇನು ಹೋಗಿ ಹೋಗಿ ನನ್ ಲವ್ ಮಾಡ್ತಾನತ್ತಾಳ.
ನೋಡ್ಲ, ನಾ ಲವ್ ಮಾಡಾಕ್ತೀನಿ ಮತ್ ನೀನ್ ಲವ್ ಮಾಡ್ತೀನಂತಾಳ.
ಏ, ಏನ್ ನಿನ್ ಲವ್ ಮಾಡ್ತಾಳೋ, ಅವಾಗೆ ನಮಗ ಆಸೆ ಪಟ್ಟು ಬರ್ಬೇಕ. ಈ ಹೆಣ್ಣ ಹೊಣ್ಣ ಮಣ್ಣ ಇವೆಲ್ಲ ಅದಾವಲ್ಲ, ಭಾಳ ಚೊಂಚಲ್ ಬುದ್ಧಿ ಇರ್ತಾವ ಇವ. ಅವಾಗೆ ನಮ್ಮನ್ನ ಆಸೆ ಪಟ್ಟು ಬರ್ಬೇಕ, ನಾವಾಗೆ ಅವಕ್ ಆಸೆ ಪಟ್ಟು ಹೋಗ್ಬಾರ್ದ. ಹೆಣ್ಣಿನ ನೆಲಿ, ನೀರಿನ ನೆಲಿ, ಕುದುರೆ ನೆಲಿ ತಿಳಿದಿಲ್ಲತ್ತಾರ. ಒಟ್ಟ ಯಾವಾಗ ಅವತ್ರ ಬೆನ್ನ ಹತ್ತಬಾರ್ದ, ಇನ್ನ ಅವ ನಮ್ ಬೆನ್ನ ಹತ್ತಿ ಬರ್ಬೇಕ.
ಖರೇನ.
ಅಲ್ಲೋ ದೋಸ್ತ, ಆಕ್ಯಾಗೆ ನಾನು ಲವ್ ಮಾಡ್ತನಂದ್ರ ನನಗ ವಿಚಿತ್ರ ಆತ. ಏನ್ ನನ್ನ ಆಸ್ತಿ ರೊಕ್ಕ ರೂಪಾಯಿ ನೋಡಿ ಲವ್ ಮಾಡತ್ತಾಳೋ, ಏನ್ ನನ್ ನೋಡಿ ಲವ್ ಮಾಡತ್ತಾಳೋ?
ಬಹುತೇಕ ನೀ ಆಸ್ತಿ ನೋಡಿ ಲವ್ ಮಾಡಾಕ್ತಿರ್ಬೇಕಾಕಿ.
ಹ್ಮ್ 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 ಹಿಂಗಾಗೆ ಏನ ತಕ 35 ವರ್ಷ ಆರು ಬ್ಯಾಚುಲರ್ ಅದನ್ನ.
ಆದ್ರೂ ನೀ ಹೇಳ್ದಂಗ ಬರೋಬ್ಬರಿ ಐತೇನ, ನಾವಾಗಿ ಬೆನ್ನ ಹತ್ತಬಾರ್ದು ನಾವು.
ಬೆನ್ನ ಹೈತ್ರ ಗಂಡಸನ್ ಜಲಮ ಐತ್ಲೆ, ನಾಯಿ ಜಲಮ.
ಖರೇನಪ್ಪ.
ನಡಿ, ಶನಿ ಅದಿ.